ಹೆಲೋ ಎವ್ರಿ ವನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಫಿಫ್ಟೀನ್ ಕ್ವಶನ್ಸ್ನ ನೋಡೋಣ ಆ ಪ್ರಶ್ನೆಗಳು ಯಾವುದರಿಂದ ಸ್ಟಾರ್ಟ್ ಆಗ್ತಿದೆ ಅಂದರೆ ಹೌ ಹೌ ಅಂದರೆ ಹೇಗೆ ಹೌವಿಂದ ಎಷ್ಟೆಲ್ಲ ಪ್ರಶ್ನೆಗಳನ್ನ ಫಾರ್ಮ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ ಫಸ್ಟ್ ಒನ್ ಎಲ್ಲವೂ ಹೇಗೆ ನಡೆಯುತ್ತಿದೆ ಅಂದರೆ ಹೌ ಈಸ್ ಎವ್ರಿಥಿಂಗ್ ಗೋಯಿಂಗ್ ಹೌ ಈಸ್ ಎವ್ರಿಥಿಂಗ್ ಗೋಯಿಂಗ್ ಸೆಕೆಂಡ್ ಒನ್ ಪಕ್ಷದ ಬಗ್ಗೆ ನಿಮಗೆ ಹೇಗೆ ಗೊತ್ತಾಯಿತು ಅಂದರೆ ಹೌ ಡಿಡ್ ಯು ಫೈಂಡ್ ಔಟ್ ಅಬೌಟ್ ದ ಪಾರ್ಟಿ ಹೌ ಡಿಡ್ ಯು ಫೈಂಡ್ ಔಟ್ ಅಬೌಟ್ ದ ಪಾರ್ಟಿ ಪಾರ್ಟಿ ಅಂದರೆ ಪಕ್ಷ ಮೂರನೇದು ಅವನು ನಿನ್ನನ್ನು ಹೇಗೆ ಸಂಪರ್ಕಿಸಬಹುದು ಅಂದರೆ ಹೌ ಕೆನ್ ಈ ಗೆಟ್ ಇನ್ ಟಚ್ ವಿತ್ ಯು ಹೌ ಕೆನ್ ಹಿ ಗೆಟ್ ಇನ್ ಟಚ್ ವಿತ್ ಯು ನಾಲ್ಕನೇದು ಶನಿವಾರ ಸಂಜೆ ನೀವು ಹೇಗೆ ನಿಗದಿಯಾಗಿದ್ದೀರಿ ಅಂದರೆ ಹೌ ಆರ್ ಯು ಫಿಕ್ಸ್ಡ್ ಫಾರ್ ಸಾಟರ್ಡೆ ಈವ್ನಿಂಗ್ ಹೌ ಆರ್ ಯು ಫಿಕ್ಸ್ಡ್ ಫಾರ್ ಸಾಟರ್ಡೆ ಈವ್ನಿಂಗ್ ನಿಗದಿ ಅಂದರೆ ಫಿಕ್ಸ್ಡ್ ಅನಾರೋಗ್ಯದ ನಂತರ ಅವನು ಹೇಗೆ ಸಹಿಸುತ್ತಾನೆ ಅಂದರೆ ಹೌ ಈಸ್ ಇ ಬೇರಿಂಗ್ ಅಪ್ ಆಫ್ಟರ್ ಇಸ್ ಇಲ್ನೆಸ್ ಹೌ ಈಸ್ ಇ ಬೇರಿಂಗ್ ಅಪ್ ಆಫ್ಟರ್ ಇಸ್ ಇಲ್ನೆಸ್ ಇಲ್ನೆಸ್ ಅಂದರೆ ಅನಾರೋಗ್ಯ ಸಿಕ್ಸ್ತ್ ಒನ್ ಅವಳನ್ನು ಬರುವಂತೆ ಮನವೊಲಿಸಲು ನೀವು ಏಕೆ ಯಶಸ್ವಿಯಾದಿರಿ ಅಂದರೆ ಹೌ ಡಿಡ್ ಯು ಮ್ಯಾನೇಜ್ ಟು ಪರ್ಸ್ವೇಡ್ ಹರ್ ಟು ಕಮ್ ಹೌ ಡಿಡ್ ಯು ಮ್ಯಾನೇಜ್ ಟು ಪರ್ಸ್ವೇಡ್ ಹರ್ ಟು ಕಮ್ ಸೆವೆಂತ್ ಒನ್ ನೀವು ಹೇಗೆ ಪಾವತಿಸಲು ಬಯಸುತ್ತೀರಿ ಅಂದರೆ ಹೌ ವುಡ್ ಯು ಲೈಕ್ ಟು ಪೇ ಹೌ ವುಡ್ ಯು ಲೈಕ್ ಟು ಪೇ ಪಾವತಿಸಲು ಅಂದರೆ ಪೇ ಏಯ್ಟ್ ಒನ್ ಈ ಸಮಸ್ಯೆಯನ್ನು ನಿಭಾಯಿಸಲು ನೀವು ಹೇಗೆ ಹಾಜರಾಗುತ್ತೀರಿ ಅಂದರೆ ಹೌ ಡು ಯು ಅಟೆಂಡ್ ಟು ಡೀಲ್ ವಿತ್ ದಿಸ್ ಪ್ರಾಬ್ಲಮ್ ಹೌ ಡಿ ಯು ಅಟೆಂಡ್ ಟು ಡೀಲ್ ವಿತ್ ದಿಸ್ ಪ್ರಾಬ್ಲಮ್ ಡೀಲ್ ಅಂದರೆ ನಿಭಾಯಿಸು ನೈಂತ್ ಒನ್ ನಿಮಗೆ ಇಂದು ಅಥವಾ ಇವತ್ತು ಹೇಗನ್ನಿಸುತ್ತದೆ ಅಂದರೆ ಹೌ ಆರ್ ಯು ಫೀಲಿಂಗ್ ಟುಡೇ ಹೌ ಆರ್ ಯು ಫೀಲಿಂಗ್ ಟುಡೇ ಟೆಂತ್ ಒನ್ ನಿನ್ನ ಅಂಗಿಯ ಮೇಲೆ ಆ ಗುರುತು ಹೇಗೆ ಬಂತು ಅಂದರೆ ಹೌ ಡಿಡ್ ಯು ಗೆಟ್ ದಟ್ ಮಾರ್ಕ್ ಆನ್ ಯೋರ್ ಶರ್ಟ್ ಹೌ ಡಿಡ್ ಯು ಗೆಟ್ ದಟ್ ಮಾರ್ಕ್ ಆನ್ ಯುರ್ ಶರ್ಟ್ ಗುರುತು ಅಂದರೆ ಮಾರ್ಕ್ ಅಂಗಿ ಅಂದರೆ ಶರ್ಟ್ ಲೆವೆಂತ್ ಒನ್ ಅಲ್ಲಿಗೆ ನಾವು ಹೇಗೆ ಹೋಗುವುದು ಅಂದರೆ ಹೌ ಡು ವಿ ಗೆಟ್ ದೇರ್ ಹೌ ಡು ವಿ ಗೆಟ್ ದೇರ್ ಟ್ವೆಲ್ತ್ ಒನ್ ಅವಳು ತನ್ನ ಹೊಸ ಕೆಲಸವನ್ನು ಹೇಗೆ ಮಾಡುತ್ತಿದ್ದಾಳೆ ಅಂದರೆ ಹೌ ವಿ ಶಿ ಡೂಯಿಂಗ್ ಇನ್ ಹರ್ ನ್ಯೂ ಜಾಬ್ ಹೌ ವಿ ಶಿ ಡೂಯಿಂಗ್ ಇನ್ ಹರ್ ನ್ಯೂ ಜಾಬ್ ತರ್ಟೀಂತ್ ಒನ್ ನಿಮ್ಮ ಕಾಫಿ ನಿಮಗೆ ಹೇಗೆ ಬೇಕು ಅಂದರೆ ಹೌ ಡು ಯು ವಾಂಟ್ ಯ ಕಾಫಿ ಹೌ ಡು ಯು ವಾಂಟ್ ಯ ಕಾಫಿ ಫೋರ್ಟೀನ್ತ್ ಒನ್ ಬಾಡಿಗೆ ಪಾವತಿಸುವುದನ್ನು ನೀವು ಹೇಗೆ ಕಡೆಗಣಿಸಬಹುದು ಅಂದರೆ ಹೌ ಕುಡ್ ಯು ಓವರ್ಲುಕ್ ಪೇಯಿಂಗ್ ದ ರೆಂಟ್ ಹೌ ಕುಡ್ ಯು ಓವರ್ಲುಕ್ ಪೇಯಿಂಗ್ ದ ರೆಂಟ್ ಕಡೆಗಣಿಸಬಹುದು ಅಂದರೆ ಓವರ್ಲುಕ್ ಲಾಸ್ಟ್ ಒನ್ ಈ ಬದಲಾವಣೆಗಳು ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಅಂದರೆ ಹೌ ವಿಲ್ ದೀಸ್ ಚೇಂಜಸ್ ಅಫೆಕ್ಟಸ್ ಹೌ ವಿಲ್ ದೀಸ್ ಚೇಂಜಸ್ ಅಫೆಕ್ಟಸ್ ಅಫೆಕ್ಟ್ ಅಂದರೆ ಪರಿಣಾಮ ಥ್ಯಾಂಕ್ಸ್ ಫಾರ್ ವಾಚಿಂಗ್ Please do subscribe my channel.